ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಗುಂಡಾಲ್ ಜಲಾಶಯ ಸುತ್ತಮುತ್ತಲಿನ ಕಾಡಂಚಿನ ಗ್ರಾಮಗಳಲ್ಲಿ ಚಿರತೆ ದಾಳಿ ನಡೆಸಿ ಸಾಕು ಪ್ರಾಣಿಗಳನ್ನು ಬಲಿ ತೆಗೆದುಕೊಳ್ಳುತ್ತಿದೆ ಹಿನ್ನೆಲೆಯಲ್ಲಿ ಬಿಳಿಗಿರಿ ರಂಗನಾಥ ಹುಲಿ ಸಂರಕ್ಷಿತ ಪ್ರದೇಶ ಕಾಡಂಚಿನ ಪ್ರದೇಶಗಳಿಗೆ ಉಪಅರಣ್ಯ ಸಂರಕ್ಷಣಾಧಿಕಾರಿ ದೀಪ್ ಕಾಂಟ್ರಾಕ್ಟರ್ ಅಧಿಕಾರಿಗಳ ಜೊತೆ ತೆರಳಿ ರೈತರಿಗೆ ಧೈರ್ಯ ತುಂಬಿದರು. ರೈತರು ಚಿರತೆ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿ, ವಲಯ ಅರಣ್ಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ನಿರಂತರವಾಗಿ ದಿನನಿತ್ಯ ತೊಂದರೆ ನೀಡುತ್ತಿರುವ ಚಿರತೆಯನ್ನು ಸೆರೆ ಹಿಡಿಯಲು ಸತತವಾಗಿ ಪ್ರಯತ್ನ ಪಡುತ್ತಿದ್ದಾರೆ. ರೈತರಿಗೆ ಗ್ರಾಮಸ್ಥರಿಗೆ ಚಿರತೆ ಕಂಡು ಬಂದರೆ ತಕ್ಷಣ ವಲಯ ಅರಣ್ಯ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಮಾಹಿತಿ ನೀಡುವ ಮೂಲಕ ಅರಣ್ಯ ಇಲಾಖೆ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ಕಾರ್ಯಾಚರಣೆ ನಡೆಸಲು ಸಹಕಾರ ನೀಡುವಂತೆ ತಿಳಿಸಿದರು. ಚಿರತೆ ಟಾಸ್ಕ್ ಫೋರ್ಸ್ ಮೈಸೂರಿನಲ್ಲಿದ್ದು ಇಲ್ಲಿಗೆ ಬರಲು ತಿಳಿಸಿದ್ದೇವೆ. ಹೀಗಾಗಿ ಚಿರತೆ ಇರುವ ಬಗ್ಗೆ ದೃಢೀಕರಿಸಿದ್ದಾರೆ. ಹಾಗಾಗಿ ಅದನ್ನು ಸೆರೆ ಹಿಡಿಯಲು ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ರೈತರು ಆತಂಕ ಪಡದೆ ಸಹಕಾರ ನೀಡುವಂತೆ ಮನವಿ ಮಾಡಿದರು. ವರದಿಗಾರ Manikantha Nayak, Karnataka power TV news, Chamarajanagar.
ನೋಡಿ, ಇದು ಗ್ರೀನ್ ಏರಿಯಾ, ಇದು ಏನಿದೆ ಅದು ಕಾಡು. ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನೋಡಿ ತೋಟ ಒಳಗಡೆ ನಡ್ಕೊಂಡು ಹಿಂಗೆ ಬಂದ್ಬಿಟ್ಟಿದೆ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ನಮಗೆ ಮೈಸೂರಲ್ಲಿ ಲೆಪರ್ಡ್ ಟಾಸ್ಕ್ ಫೋರ್ಸ್ ಅಂತ ಒಂದು ಇದೆ. ನಮ್ಮಲ್ಲಿ ಈಗ ಆನೆದು ಇದೆಯಲ್ಲ, ಅದೇ ರೀತಿ ಮೈಸೂರು ಮಂಡ್ಯ ಕಡೆಗೆ ಒಂದು ಚಿರತೆದು ಕೂಡ ಟಾಸ್ಕ್ ಫೋರ್ಸ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನಾವು ಇವತ್ತು ಬರ್ಲಿಕ್ಕೆ ಹೇಳಿದ್ದೀವಿ. ಅವರು ಏನು ಮಾಡಿದ್ದಾರೆ, ಇಷ್ಟು ಟೈಮ್ ಒಳಗೂ ಸುಮಾರು ಇದು ಚಿರತೆ. ಈಗ ಗುಂಡಾಲ್ ಜಲಾಶಯ ಕ್ಷೇತ್ರ ಹತ್ರ ಸುಮಾರು 6 ದಿನದಿಂದ ಸ್ವಲ್ಪ ಒಂದು ಚಿರತೆ ಕಾಣಿಸ್ಕೊಂಡಿದೆ. ಸೊ ಅದನ್ನು ಈಗ ಅರಣ್ಯ ಇಲಾಖೆಯಿಂದ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಸೆರೆ ಹಿಡಲಿಕ್ಕೆ. ಕ್ಯಾಪ್ಚರ್ ಆಪರೇಷನ್ ಅಂಡರ್ ವೇ ಇದೆ. ಸೊ ಅದೇ ಹಂತದಲ್ಲಿ ನಮಗೆ ಈಗ ಲಾಸ್ಟ್ ಲೊಕೇಶನ್ ಇಲ್ಲೇ ಸಿಕ್ಕಿರೋದು. ಅದರದ್ದು ಲೊಕೇಶನ್ ನಮಗೆ ಗೊತ್ತಾಗ್ತಾ ಇದೆ, ಯಾಕಂದರೆ ಅದರ ಮೇಲೆ ರೇಡಿಯೋ ಕಾಲರ್ ಹಾಕಿದ್ದಾರೆ. ಸೊ ಅದರಿಂದ ಅದರದ್ದು ಮೂವ್ಮೆಂಟು ನಾವು ಪ್ರತಿ 1 ಅವರಲ್ಲಿ ಟ್ರ್ಯಾಕ್ ಮಾಡಲಿಕ್ಕೆ ಆಗ್ತಾ ಇದೆ. ಈಗ ಸೋಲಾರ್ ಪ್ಲಾಂಟ್ ಹತ್ರ ನಮಗೆ 4:30ಗೆ ಲಾಸ್ಟು ಲೊಕೇಶನ್ ಸಿಕ್ಕಿದೆ. ಸೊ ಅದೇ ರೀತಿ ನಮ್ಮ ಕ್ಯಾಪ್ಚರ್ ಆಪರೇಷನ್ದು ಕೇಜಸ್ ಎಲ್ಲ ಏನಿದೆ ಅದೇ ರೀತಿ ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ. ಮೈಸೂರಿಂದ ನಮಗೆ ಲೆಪರ್ಡ್ ಟಾಸ್ಕ್ ಫೋರ್ಸ್ ಕೂಡ ಈ ಕ್ಯಾಪ್ಚರ್ ಆಪರೇಷನ್ಗೆ ಕೈ ಜೋಡಿಸ್ಲಿಕ್ಕೆ ಬರ್ತಿದ್ದಾರೆ. ನಾವು ತುಮಕೂರು ಕೇಜು ಮತ್ತು ಫೈಬರ್ ಕೇಜಸ್ಸು ಎಲ್ಲ ಇಟ್ಟಿದ್ದೀವಿ. ನಾವು ಎಲ್ಲ ಜನರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ಕಾರ್ಯಾಚರಣೆ ನಡೆಯುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲರೂ ಸ್ವಲ್ಪ ಕೇರ್ ತಗೊಳ್ಬೇಕು. ಅದರದ್ದು ಏನೇನಿದೆ ಎಚ್ಚರಿಕೆ ಏನೇನು ತಗೊಳ್ಬೇಕು ಅದರ ಬಗ್ಗೆ ಎಲ್ಲ ಪ್ರಚಾರ ನಾವು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮಗೆ ಸಹಕಾರ ಕೊಡಿ. ಆದಷ್ಟು ಬೇಗ ಈ ಪ್ರಾಬ್ಲಮ್ಗೆ ನಾವು ನಿವಾರಣೆ ಮಾಡ್ತೀವಿ.